ಮೊದಲಿಗೆ ನೋಡಿ, ಒಂದು ಪ್ಯಾನ್ಗೆ ನಾನು ಎರಡು ಕಪ್ನಷ್ಟು ಡೆಸಿಕೇಟೆಡ್ ಕೊಕೊನೆಟನ್ನು ಹಾಕ್ತಾಯಿದ್ದೀನಿ. ಕೊಬ್ಬರಿ ಪುಡಿ ಬರುತ್ತಲ್ವ ಅದು, ಇದು ಪುಡಿ ಪುಡಿಯಾಗಿ ಇರುತ್ತೆ, ಆದರೂ ಸ್ವಲ್ಪ ಪ್ಯಾನ್ಗೆ ಹಾಕಿಬಿಟ್ಟು ಒಂದು ಎರಡು ನಿಮಿಷದಷ್ಟು ಇದನ್ನು ರೋಸ್ಟ್ ಮಾಡಿದ್ರಾಯಿತು ಅಷ್ಟೇ. ಫ್ಲೇಮ್ ಕಡಿಮೆನೇ ಇರಲಿ. ಇವಾಗ ಇದಕ್ಕೆ ಒಂದು ಐವತ್ತು ಎಮ್ ಎಲ್ನಷ್ಟು ನಾನು ಕಂಡೆನ್ಸ್ ಮಿಲ್ಕನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ಮನೆಯಲ್ಲೇ ಮಾಡಿರೋದು, ಮನೆಯಲ್ಲಿ ನಾವು ಈಸಿಯಲ್ಲಿ ಇದನ್ನು ಮಾಡ್ಕೊಳ್ಬೋದು. ಇಷ್ಟು ಹಾಕಿದರೆ ಸಾಕಾಗುತ್ತೆ. ಅದು ಸ್ವೀಟಾಗಿರುತ್ತಲ್ವ, ತೆಂಗಿನ ತುರಿ ಕೂಡ ಸ್ವೀಟಾಗಿರುತ್ತೆ, ಅಷ್ಟೇ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹದ ಬರೋ ತನಕ ಮಿಕ್ಸ್ ಮಾಡಿದ್ರಾಯಿತು. ನಿಮಗೆ ಇನ್ನೂ ತುಂಬ ಗಟ್ಟಿ ಆಗ್ತಿದೆ ಅಂತ ಅನಿಸಿದರೆ ಇನ್ನೊಂಚೂರು ಕಂಡೆನ್ಸ್ ಮಿಲ್ಕನ್ನು ಸೇರಿಸ್ಬಿಡಿ. ಕೊನೆಯದಾಗಿ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕು, ಬೇರೆ ಏನು ಹಾಕ್ಬೇಕಂತ ಇಲ್ಲ. ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಇಟ್ಟರಾಯಿತು. ನೋಡಿ, ತಣ್ಣಗಾಗಿದೆ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕಂತಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿಯಾಗಿ ಇರಬೇಕು. ಆಮೇಲೆ ನೋಡಿ, ಸ್ವಲ್ಪ ನಾನು ಡ್ರೈ ಫ್ರೂಟ್ಸನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು ಫಿಲ್ಲಿಂಗೋಸ್ಕರ. ನೆಕ್ಸ್ಟ್ ನೋಡಿ, ಮೋದಕ ಮೌಲ್ಡ್ಗೆ ನಾನು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ಈಸಿಯಾಗಿ ತೆಗಿಯೋಕ್ಕೆ ಬರಬೇಕಲ್ವ, ಅದಕ್ಕೋಸ್ಕರ ತುಪ್ಪನ ಹಾಕಿಬಿಟ್ಟು ಈ ತೆಂಗಿಂದು ಡೆಸಿಕೇಟೆಡ್ ಕೊಕೊನೆಟ್ಟಿದ್ದು ಫಿಲ್ಲಿಂಗ್ ಇದೆ ಅಲ್ವಾ, ಅದನ್ನು ಮೊದಲಿಗೆ ಫಿಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿಕೊಂಡು ಫಿಲ್ ಮಾಡ್ಕೊಳ್ಬೇಕು. ನೋಡಿ, ತೆಂಗಿನಕಾಯಿ ಫಿಲ್ಲಿಂಗ್ ಆಗಿದೆ. ಇವಾಗ ಡ್ರೈ ಫ್ರೂಟ್ಸ್ ಫಿಲ್ಲಿಂಗ್ ಇದೆ ಅಲ್ವಾ, ರೆಡಿ ಮಾಡಿಟ್ಕೊಂಡು ಅದನ್ನು ಹಾಕಿಬಿಟ್ಟು ಫಿಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾಕಿಬಿಟ್ಟು ಮೇಲ್ಗಡೆ ಮತ್ತು ತೆಂಗಿನಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡಿದ್ರಾಯಿತು. ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ನಿಧಾನವಾಗಿ ಓಪನ್ ಮಾಡಬೇಕಾದ್ರೆ ಕರೆಕ್ಟಾಗೇ ಬಂದಿರುತ್ತೆ. ಇದೇ ಥರ ಎಲ್ಲನೂ ರೆಡಿ ಮಾಡಿಟ್ಕೊಳ್ತೀನಿ. ಕೊನೆಯದಾಗಿ ಸ್ವಲ್ಪ ಗಾರ್ನಿಷ್ ಮಾಡಿದ್ದೀನಿ ಕಲರಿಂದ. ತುಂಬಾ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗಿ ನಾವು ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.